ಎಸ್, ಗಮನಿಸ್ತಾ ಇದ್ದೀರಾ, ಧರ್ಮಸ್ಥಳ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಸಿಗ್ತಾ ಇದೆ.
ಟ್ವಿಸ್ಟ್ ಅನ್ನ ಪಡೆದುಕೊಳ್ತಾನೆ ಇದೆ.
ಬಂಗ್ಲೆ ಗುಡ್ಡದಲ್ಲಿ ಅಸ್ಥಿ ಪಂಜರ ಪತ್ತೆ ಶೋಧ ಚುರುಕುಗೊಳ್ತಾ ಇದೆ. ಮೊದಲನೇ ದಿನ 5 ಬುರುಡೆ ಸಿಕ್ತು, ಆಮೇಲೆ 2 ಬುರುಡೆ ಸಿಕ್ತು ಎರಡನೇ ದಿನ, ಒಟ್ಟು 7 ಬುರುಡೆ. ನಿನ್ನೆ ವಾಕಿಂಗ್ ಸ್ಟಿಕ್ಕು, ಆಮೇಲೆ ಸಿಟಿಸನ್ಶಿಪ್ ಕಾರ್ಡು, ಆಮೇಲೆ ID card ಇವೆಲ್ಲ ಸಿಕ್ಕಿರೋದು ಒಂದು ರೀತಿಯಲ್ಲಿ ತನಿಖೆಗೆ ಸ್ವಲ್ಪ ಸಹಾಯ ಮಾಡಿವೆ. ಅಯ್ಯಪ್ಪ ಅನ್ನೋರ್ದು ID card ಸಿಕ್ಕಿದೆ. ಅವ್ರು ಯಾರು, ಎಲ್ಲಿಯವರು, ಅವ್ರು ಈಗ ಬದುಕಿದಾರ, ಅಲ್ಲಿ ಯಾಕೆ ಹೋಗಿದ್ರು, ಎಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಗೆ ಹೋಗಿದ್ರು, ಆ ಎಲ್ಲದ್ರ ಬಗ್ಗೆ ನೋಡೋಣ. ಬಂಗ್ಲೆಗುಡ್ಡದಲ್ಲಿ ಅಸ್ಥಿ ಪಂಜರ ಪತ್ತೆ ಶೋಧ ಚುರುಕು. ರೆಬಲ್ ಟಿವಿಯಲ್ಲಿ ಬುರುಡೆ ರಹಸ್ಯದ ಎಕ್ಸ್ಕ್ಲೂಸಿವ್ ಸುದ್ದಿ. ಮೊನ್ನೆ 5 ತಲೆ ಬುರುಡೆ, ನಿನ್ನೆ 2 ತಲೆ ಬುರುಡೆ ಪತ್ತೆ. ಬಂಗ್ಲೆಗುಡ್ಡದಲ್ಲಿ ಮೂಳೆಗಳ ಸಂಗ್ರಹ ಕುತೂಹಲ, ಸಿಕ್ಕಾಪಟ್ಟೆ ಕುತೂಹಲ ಮೂಡಿಸ್ತಾ ಇದೆ. ಧರ್ಮಸ್ಥಳದಲ್ಲಿ ಶವಶೋಧ ಮಾಡ್ತಾ ಇರೋದು. ಬಂಗ್ಲೆಗುಡ್ಡದಲ್ಲಿ 6 ಎಕರೆ ಪ್ರದೇಶದಲ್ಲಿ ಮೂಳೆಗಳ ರಾಶಿ, ಒಟ್ಟು 18 ಎಕರೆ ಇರೋದು ನೋಡುವ, ಅದ್ರ ಬಗ್ಗೆ ನೋಡುವ. ಮತ್ತೆ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ತನಿಖೆ ಆಗ್ತಾ ಇದೆ. ಸುಜಾತ ಭಟ್ ಹೇಳಿಕೆಯನ್ನು ಆಧರಿಸಿ SIT ತನಿಖೆಯನ್ನ ಮಾಡ್ತಾ ಇದೆ. ಸೊ ಇದು ವಿಚಾರ ಇವತ್ತು ರೆಬೆಲ್ ಟಿವಿಯಲ್ಲಿ ನಿಮಗೆ ಇವತ್ತು ಧರ್ಮಸ್ಥಳದ ಅಪ್ಡೇಟ್ಸ್ ಏನು ಅಂತ ಮೊದಲನೇ ಬ್ರೇಕಿಂಗ್ ಅಲ್ಲಿ ನೋಡೋದಾದ್ರೆ, ಒಂದು ಅಸ್ಥಿಪಂಜರ ಶೋಧ ಇವತ್ತು ಏನಾಗಿದೆ, ಆಮೇಲೆ ನಿನ್ನೆ ಸಿಕ್ಕಿದರ ಕುರಿತು ಅಪ್ಡೇಟ್, ಮೊನ್ನೆ ಸಿಕ್ಕಿದರ ಕುರಿತು ಅಪ್ಡೇಟ್ ಏನಾಗಿದೆ, ಆಮೇಲೆ ಅನನ್ಯ ಭಟ್ ನಾಪತ್ತೆ ಪ್ರಕರಣ ನಿಕೇಶ್, ಈ ವಿಚಾರದಲ್ಲಿ ಸುಜಾತ ಭಟ್ ತೆಗೆದುಕೊಂಡಿರುವಂತ ನಿಲುವು. ಸೊ ಇಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟು ಅಂತ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ನಿಮಗೆ ಬಂಗ್ಲೆಗುಡ್ಡದಲ್ಲಿ ಮೂಳೆಗಳು ಸಿಕ್ಕಿರಬಹುದು, ಬುರುಡೆಗಳು ಸಿಕ್ಕಿರಬಹುದು. ಆ ಬುರುಡೆ ನಾನು ನಿನ್ನೆ ನಿಮ್ಮ ಹತ್ರ ಹೇಳ್ತಾ ಇದ್ದೆ ಆಫ್ ಕ್ಯಾಮ್ರಾದಲ್ಲಿ, ಬುರುಡೆಗಳು ಅಥವಾ ಮೂಳೆಗಳು ಸಿಕ್ಕಿದ ಕೂಡಲೇ ಅದನ್ನ ಹಿಂಗೆ ಅಂತ ಜಡ್ಜ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಅದು ಹಂಗೆ ಅಂತ ಜಡ್ಜ್ ಮಾಡ್ಲಿಕ್ಕೆ ಕಷ್ಟ ಆಗುತ್ತೆ, ಅದು ಏನ್ ಕತೆನೋ ಏನೋ. ಆದ್ರೆ ಅಲ್ಲೊಂದಷ್ಟು ID ಕಾರ್ಡ್ಗಳು ಸಿಕ್ಕಿರೋದ್ರಿಂದ, ವಾಕಿಂಗ್ ಸ್ಟಿಕ್ ಸಿಕ್ಕಿರೋದ್ರಿಂದ, ಆಮೇಲೆ ಸಿಟಿಸನ್ಶಿಪ್ ಕಾರ್ಡ್ ಸಿಕ್ಕಿರೋದ್ರಿಂದ ಏನೋ ಒಂದು ಲೆಕ್ಕಾಚಾರದಲ್ಲಿ ಇವ್ರು ಯಾಕೆ ಇಲ್ಲಿ ಬಂದಿದ್ರು, ಇವ್ರು ಯಾಕೆ ಇಲ್ಲಿ ಬಂದು ಸತ್ರು ಅಂತೇಳಿ ಕಂಡುಹಿಡಿಲಿಕ್ಕೆ ಈಸಿ ಆಗುತ್ತೆ ಅಂತೇಳಿ.
ಐಡೆಂಟಿ ಮಾಡೋಕೆ ಈಸಿ ಆಗುತ್ತೆ.
ಓಕೆ,
ಇನ್ನೊಂದು ಇದೇ ವಿಚಾರದಲ್ಲಿ ಒಂದು ಅಪ್ಡೇಟ್ಸ್ ಏನಪ್ಪಾ ಅಂತ ಹೇಳಿದ್ರೆ, ಧರ್ಮಸ್ಥಳ ತಲೆಬುರುಡೆ ಕೇಸ್ನ ಬಿಗ್ ಟ್ವಿಸ್ಟ್ ಇದು. ಬಿಗ್ ಟ್ವಿಸ್ಟ್ ಇದು ಧರ್ಮಸ್ಥಳ ತಲೆಬುರುಡೆ ಕೇಸ್. ಯಾಕಂತ ಹೇಳಿದ್ರೆ ಸರ್ಕಾರನೇ ಈ ಷಡ್ಯಂತ್ರ ಬಯಲು ಬಂದಂತ ಸಂದರ್ಭದಲ್ಲಿ ಷಡ್ಯಂತ್ರ ಅಂತ ಒಪ್ಕೊಂಡ್ಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಧರ್ಮಸ್ಥಳ ವಿರುದ್ಧದ ಬುರುಡೆ ಗ್ಯಾಂಗ್ ಷಡ್ಯಂತ್ರದ ಬಯಲು, ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲುಗೆಳೆದ ಸರ್ಕಾರ. ಮೊದಲ ಬಾರಿಗೆ ಷಡ್ಯಂತ್ರವನ್ನ ಒಪ್ಕೊಂಡಿದೆ ಸರ್ಕಾರ. ಧರ್ಮಸ್ಥಳ ವಿರುದ್ಧ ನಡೆದ ಷಡ್ಯಂತ್ರ ಒಪ್ಪಿಕೊಂಡ ಸರ್ಕಾರ ಇದು. ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲರ ಮಹತ್ವದ ಹೇಳಿಕೆ ಇದು. ಧರ್ಮಸ್ಥಳ ತಲೆಬುರುಡೆ ಕೇಸ್ನ ಬಿಗ್ ಟ್ವಿಸ್ಟ್ ಇದು. ಧರ್ಮಸ್ಥಳ ವಿರುದ್ಧದ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲಾಗಿದೆ. ಹಾಗಾದ್ರೆ ಬುರುಡೆ ಗ್ಯಾಂಗ್ ಷಡ್ಯಂತ್ರ ಬಯಲುಗೆಳೆದ ಸರ್ಕಾರ, ಮೊದಲ ಬಾರಿಗೆ ಷಡ್ಯಂತ್ರವನ್ನು ಒಪ್ಕೊಂಡಿದೆ ಸರ್ಕಾರ. ಅದು ಕೂಡ ಹೈಕೋರ್ಟ್ನಲ್ಲಿ ಸರ್ಕಾರಿ ವಕೀಲರ ಮಹತ್ವದ ಹೇಳಿಕೆ ಇದು. ಧರ್ಮಸ್ಥಳ ವಿರುದ್ಧ ನಡೆದಿರುವಂತದ್ದು ಷಡ್ಯಂತ್ರ ಅಂತ ಒಪ್ಕೊಂಡಿದೆ ಸರ್ಕಾರ ಅಂತ ಹೇಳ್ತಾ ಇರುವಂತದ್ದು. ಹೌದಾ? ಹಾಗಾದ್ರೆ ಷಡ್ಯಂತ್ರ ಯಾರೆಲ್ಲ ನೋಡ್ತಾ ಇದ್ದಾರೆ ರೆಬೆಲ್ TV ಕಮೆಂಟ್ ಮೂಲಕ ತಿಳಿಸಿ. ಇದು ನಾವು ಹೇಳ್ತಾ ಇಲ್ಲ, ಸರ್ಕಾರದ ಪರ ವಕೀಲರು ಯಾರಿದ್ದಾರೆ ಅವರು ಹೈಕೋರ್ಟ್ ನಲ್ಲಿ ಒಂದು ಮಹತ್ವದ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ದಾರೆ. ಇದು ಧರ್ಮಸ್ಥಳದ ವಿರುದ್ಧವಾಗಿ ನಡೆಸ್ತಾ ಇರುವಂತ ಷಡ್ಯಂತ್ರ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ರು.
ಹ್ಮ್
SIT ಮುಂದೆ ಬಂದಂತ ಚಿನ್ನಯ್ಯ ಏನು ಆರೋಪವನ್ನ ಮಾಡಿದ್ದಾನೆ, ದೂರುದಾರ, ಆತ ಸಾಕ್ಷಿದಾರ ಪ್ಲಸ್ ಈಗ ಆರೋಪಿ. ಆತ ಏನ್ ಹೇಳಿದ್ದಾನೆ ಅಂತ ಹೇಳಿದ್ರೆ, ಧರ್ಮಸ್ಥಳದಲ್ಲಿ ಈ ರೀತಿಯಾಗಿ ನಾನು ಹೆಣವನ್ನ ಹೂಳ್ತಾ ಇದ್ದೀನಿ, ನನಗೆ ಆದೇಶವನ್ನ ಕೊಡ್ತಾ ಇರುವಂತದ್ದು ಧರ್ಮಸ್ಥಳದ ಆಡಳಿತ ಯಾರು ನಡೆಸ್ತಾ ಇದ್ರೆ ಕಚೇರಿಯಿಂದ ನನಗೆ ಬರ್ತಾ ಇದೆ, ಇಲ್ಲಿ ಹೆಣ ಇದೆ, ಅಲ್ಲಿ ತಗೊಂಡೋಗಿ ಹೂತಾಕು ಅಂತ ಹೇಳಿದ್ದಾರೆ ಅಂತ ಚಿನ್ನಯ್ಯ ಆರೋಪವನ್ನ ಮಾಡಿದ್ದಾನೆ SIT ಮುಂದೆ.
ಹ್ಮ್
ಅದಾದ ನಂತರ ಏನ್ ಆರೋಪ ಮಾಡಿದ್ದಾನೆ ಅಂತ ಹೇಳಿದ್ರೆ, ನನಗ್ ಜೀವ ಬೆದರಿಕೆ ಇದೆ, ನನಗೂ ನನ್ನ ಕುಟುಂಬಕ್ಕೂ ಜೀವ ಬೆದರಿಕೆ ಇದೆ ಅಂತ ಹೇಳ್ಬಿಟ್ಟು ನಾನು ತಮಿಳ್ನಾಡಿಗೆ ಹೋಗಿ ವಾಸ ಮಾಡ್ತಾ ಇದ್ದೀನಿ, ಈ ರಾಜ್ಯವನ್ನೇ ಬಿಟ್ಟು ಹೋಗಿದ್ದೀನಿ ಅಂತ ಹೇಳ್ತಿದ್ದಾನೆ.
ಹ್ಮ್
ಅದಾದ ನಂತರ ಟಿವಿಯಲ್ಲಿ ಈ ಸುದ್ದಿಗಳಲ್ಲಿ ಏನ್ ಬರ್ತಾ ಇದ್ವಲ್ಲ ಮಾಧ್ಯಮದಲ್ಲಿ, ಅದನ್ನ ನೋಡ್ಬಿಟ್ಟು ನನಗೆ ಪಾಪ ಕರುಣೆ ಎಲ್ಲ ಮರುಕಳಿಸಿ ನಾನು ಬಂದ್ ಕಂಪ್ಲೇಂಟ್ ಕೊಟ್ಟೆ ಅಂತ ಹೇಳಿದ್ದಾನೆ.
ಎಸ್.
ಆದ್ರೆ ಮೇಜರ್ ಅಂತ ಹೇಳಿದ್ರೆ ಈತ 2 ವರ್ಷದ ಮುಂದೆನೆ ಧರ್ಮಸ್ಥಳಕ್ಕೆ ಬಂದಿದ್ದಾನಂತೆ.
ಹ್ಮ್
ರೀಸೆಂಟ್ಲಿ 2 ವರ್ಷದ ಮುಂದೆನೆ ಬಂದಿದ್ದಾನಂತೆ. ಬಂದಂತ ಸಂದರ್ಭದಲ್ಲಿ ನೇತ್ರಾವತಿ ದಡದಲ್ಲಿ ಏನೋ ಕೂತ್ಕೊಂಡಿರುವಂತ ಸಂದರ್ಭದಲ್ಲಿ ವಿಠಲ್ ಗೌಡ ನೋಡ್ತಾರಂತೆ, ಏನಪ್ಪ ಇಲ್ಲಿದ್ಯಾ ನೀನು, ಹೆಣ ಉಳುವನಲ್ವಾ, ಈ ಹಿಂದೆ ಹೆಣ ಎಲ್ಲ ಹುಳ್ತಿದ್ಯಲ್ಲ ಚಿನ್ನಯ್ಯ ಅಂತ ಕೇಳಿದಾಗ ಹೌದು ಅಂತ ಹೇಳಿದಾಗ ಇವರು ಕರ್ಕೊಂಡು ಹೋಗಿದ್ದಾರೆ.
ಚಿನ್ನಯ್ಯಂಗೆ.
ಯಾರು? ಗಿರೀಶ್ ಮಟ್ಟಣ್ಣನವರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಹೀಗೆಲ್ಲ ಹೇಳಿಸಿದ್ದಾರೆ ಅಂತ ಚಿನ್ನಯ್ಯ ಆರೋಪವನ್ನು ಮಾಡಿದ್ದಾನೆ SIT ಮುಂಭಾಗದಲ್ಲಿ. ಈ ಟ್ವಿಸ್ಟ್ ಎನ್ನುವಂಥದ್ದು ಸಾಕಷ್ಟು ಗೊಂದಲಕ್ಕೆ ಕಾರಣವಾಗ್ತಾ ಇರುವಂತದ್ದು. ಇದಕ್ಕೂ ಮುಂಚೆ ಮಾನ್ಯ DK Shivakumar ಅವರು ಏನ್ ಮಾಡಿದ್ರು, ಕ್ಯಾಬಿನೆಟ್ ಸಚಿವರು ಅಂದ್ರೆ ಉಪಮುಖ್ಯಮಂತ್ರಿ, ಸರ್ಕಾರಿ ಪರವಾಗಿರುವವರು, ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ ಈ ಪ್ರಕರಣ ಬಂದಂತ ಸಂದರ್ಭದಲ್ಲಿ ಇದೆಲ್ಲವೂ ಕೂಡ ಷಡ್ಯಂತ್ರ ಅಂತ ಹೇಳ್ಬಿಟ್ಟಿದ್ರು. ಅದಾದ ನಂತರ ಅಲ್ಲಿರುವಂತ ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಸೃಷ್ಟಿಯಾಯಿತು. ಅರೆ, ಇನ್ನು ತನಿಖೆ ಕೂಡ ನಡೆಸ್ತಾ ಇರುವಂತ ಸಂದರ್ಭದಲ್ಲಿ ಸರ್ಕಾರ ಭಾಗವಾಗಿರುವಂತ ಉಪಮುಖ್ಯಮಂತ್ರಿಗಳ ಒಂದು ಷಡ್ಯಂತ್ರ ಅಂತ ಹೇಳಿದ್ರೆ ತನಿಖೆ ಎಷ್ಟು ಮಟ್ಟಿಗೆ ಸುಪಕ್ಷವಾಗಿ ನಡೆಯುತ್ತೆ ಅಂತ ಹೇಳ್ಕೊಂಡು ಒಂದಿಷ್ಟು ಜನ ಶುರು ಮಾಡ್ಕೊಂಡ್ರು. ನಿಷ್ಪಕ್ಷಪಾತವಾದಂತ ತನಿಖೆ ನಡೆಸಬೇಕಲ್ವಾ, ತನಿಖೆಯನ್ನು ಕೈಗೊಂಡಿದ್ರಷ್ಟೇ, ಇನ್ನು ಶುರುವೇ ಆಗಿಲ್ಲ. ಆ ಸಂದರ್ಭದಲ್ಲಿ ಉಪಮುಖ್ಯಮಂತ್ರಿಗಳು ಷಡ್ಯಂತ್ರ ಅಂತ ಹೇಳಿದ್ರೆ ಇನ್ನು ಯಾವ ರೀತಿಯಾಗಿ ತನಿಖೆ ನಡೆಸ್ತಾರೆ, ಏನ್ ನಂಬಿಕೆ ಬರುತ್ತೆ ಅಂತ ಹೇಳ್ಕೊಂಡು ಕೊಟ್ಟಂಗಾಯಿತು ಅಂತ ಹೇಳ್ಕೊಂಡು ಶುರು ಮಾಡಿದ್ರು.
ಸೊ ಅಲ್ಲೇ ಕ್ಲೀನ್ ಚಿಟ್ ಕೊಟ್ಟಂಗೆ ಆಯ್ತು ಅಲ್ಲಿ.
ಅದರ ಮುಂದುವರಿದ ಭಾಗವಾಗಿ ನಿನ್ನೆ ಅಪ್ಡೇಟ್ಸ್ ಏನಂತ ಹೇಳಿದ್ರೆ, ಒಂದಿಷ್ಟು ಹೈಕೋರ್ಟ್ ಅಲ್ಲಿ ತನಿಖೆಗೆ ಕೂಡ ಆಯಿತು. ಅದರ ಮುಂದುವರೆದ ಭಾಗ ಮಾಹಿತಿ ಅಂತ ಹೇಳಿದ್ರೆ, ಧರ್ಮಸ್ಥಳ ವಿರುದ್ಧ ನಡೆದಿರುವಂತದ್ದು ಷಡ್ಯಂತ್ರ ಅಂತ ಸರ್ಕಾರ ಒಪ್ಕೊಂಡಾಯಿತು. ಸೊ ಹೈಕೋರ್ಟ್ ನಲ್ಲಿ ಸರ್ಕಾರಿ ವಕೀಲರ ಮಹತ್ವದ ಹೇಳಿಕೆ ಇದು.
ಅಂದ್ರೆ SIT ಇಂದ ಅಧಿಕೃತವಾಗಿ ಬರ್ಬೇಕಷ್ಟೇ ಆದೇಶ ಈಗ.
ಇನ್ ರಿಪೋರ್ಟ್ ಬರ್ಬೇಕದು.
ಆದ್ರೆ ಇಲ್ಲಿ ವಕೀಲರು ಹೇಳ್ತಾ ಇದ್ದಾರೆ, ಸರ್ಕಾರಿ ವಕೀಲರು ಹೇಳ್ತಾ ಇದ್ದಾರೆ, ಇಲ್ಲಿ ಏನಂತ ಷಡ್ಯಂತ್ರ ನಡೆದಿದೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ನಿಜ ಅಂತೇಳಿ SPP ಅಂದ್ರೆ ಸರ್ಕಾರ ಪರ ಇರುವಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಅವರು ಒಪ್ಕೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಕಾದ್ ನೋಡೋಣ SIT ಇದನ್ನು ಯಾವ ರೀತಿಯಾಗಿ, ಆ ಕಡೆ ಒಂದ್ ಕಡೆ ಅವ್ರು ಒಪ್ಕೊಳ್ತಾ ಇದ್ದಾರೆ, ಈ ಕಡೆ ರಾಶಿ ರಾಶಿ ಮೂಳೆಗಳು ಸಿಗ್ತಾ ಇವೆ.
ಹ್ಮ್ ಸಿಗ್ತಾ ಇವೆ, ಕಣ್ಣು ಕಾಣಿಸ್ತಿದ್ಯಲ್ವಾ?
ಅವರು ಒಪ್ಕೊಂಡಿದ್ದಾರೆ ಅಂತಂದ್ಮೇಲೆ ಷಡ್ಯಂತ್ರ ಮಾಡಿದವ್ರನ್ನ ಯಾಕಿನ್ನೂ ಅರೆಸ್ಟ್ ಮಾಡ್ತಾ ಇಲ್ಲ ಅಂತ ವಕೀಲರಿಗೆ ಇದು ನನ್ನ ಪ್ರಶ್ನೆ.
ಪ್ರಶ್ನೆ.
ನೀವು ಒಪ್ಕೊಳ್ತಾ ಇದ್ದೀರಲ್ವಾ, ಅವರು ಇದ್ ಮಾಡ್ತಾ ಇದ್ದಾರೆ, ಏನೋ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೆದಿದೆ ಅಂದಮೇಲೆ, ಹಂಗಂದ್ಮೇಲೆ ಈ ಬುರುಡೆ ಗ್ಯಾಂಗ್ ಅಲ್ಲಿ ಚಿನ್ನಯ್ಯನ ಬಿಟ್ರೆ ಬೇರೆ ಯಾರನ್ನೂ ಕೂಡ ನೀವು ಅರೆಸ್ಟ್ ಮಾಡಿಲ್ಲ ಯಾಕೆ? ಇನ್ನೂ ಕೂಡ ಅವರು ಹೇಳದಂತೆ ಕೇಳಿಕೊಂಡು ನೀವಿನ್ನೂ ತನಿಖೆ ಮಾಡ್ತಾ ಇದ್ದೀರಾ ಅಂತಂದ್ರೆ ನಾವು ಇನ್ನೂ ಜಡ್ಜ್ಮೆಂಟಿಗೆ ಬರೋಕ್ಕಾಗಲ್ಲ.
ಆಗಲ್ಲ.
ಸರ್ಕಾರಿ ವಕೀಲರು ಹೇಳಿದೀರಾ ಅಂದ ಮಾತ್ರಕ್ಕೆ ನಾವು ಜಡ್ಜ್ಮೆಂಟಿಗೆ ಬರಲ್ಲ, ಮಾನ್ಯ ವೀಕ್ಷಕರಿಗೆ ಹೇಳೋದು ನಾನು. ಸೊ ಸರ್ಕಾರಿ ವಕೀಲರು ಹಿಂಗೆ ಹೇಳಿದ್ದಾರಂತಪ್ಪ ಅಂತ ಹೇಳಿ ನಾವು ನಿಮ್ಮ ಮುಂದೆ ಹೇಳ್ಬೋದು ಹೊರತು ನೀವು ನಮ್ಮನ್ನು ಕೇಳೋದಾದ್ರೆ ನಾವು ಜಡ್ಜ್ಮೆಂಟಿಗೆ ಇನ್ನೂ ನಾವು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಸ್, ಬನ್ನಿ ಮುಂದೆ ಹೋಗೋಣ. Dharmasthala ಕಾಡಿನಲ್ಲಿ ಬುರುಡೆ ಪತ್ತೆ ಪ್ರಕರಣದ ವಿಚಾರವಾಗಿ ಅನನ್ಯ ಭಟ್ ನಾಪತ್ತೆ ಪ್ರಕರಣದ ತನಿಖೆ ಈಗ ಶುರುವಾಗುತ್ತೆ. ಸುಜಾತಾ ಭಟ್ ಹೇಳಿಕೆ ಆಧರಿಸಿ SIT ತನಿಖೆ. ವಾಸಂತಿ ಫೋಟೋ ತೋರಿಸಿದ್ದ ಸುಜಾತಾ ಭಟ್. ವಾಸಂತಿ ಬದುಕಿರುವ ಬಗ್ಗೆ ಸುಜಾತಾ ಭಟ್ ಹೇಳಿದ್ದು. ವಾಸಂತಿ ಕುಟುಂಬಸ್ಥರಿಗೆ SIT notice ನೀಡಿತ್ತು. ಈಗ ಸುಜಾತಾ ಭಟ್ ಕಾಣ್ತಾ ಇಲ್ಲ, ಪ್ರಕರಣ ಮುನ್ನೆಲೆಗೆ ಬಂದಿದೆ. ಪ್ರಕರಣ ಮುನ್ನೆಲೆಗೆ ಬಂದಿದೆ. ಸುಜಾತಾ ಭಟ್ ನಾಪತ್ತೆ ಈಗ, ಆಯ್ತಾ? ನೋಡಿ, ಇಲ್ಲಿ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರೋದು ವಾಸಂತಿ ಬ್ರದರ್ ವಿಜಯ್, ಸುಜಾತಾ ಭಟ್ ಅಲ್ಲ. ಸುಜಾತಾ ಭಟ್ ಹೇಳಿರೋದು ಸುಳ್ಳು. ಸುಜಾತಾ ಭಟ್ ಹೇಳಿರೋದು ಸರ್ವನಾಶ. ಸರ್ವನಾಶ ಕಟ್ಟಿರೋ ಕತೆ ಇದೆಯಲ್ಲ, ಅದನ್ನ ನಂಬುದವರಿದಾರಲ್ಲ, ಸುಜಾತಾ ಭಟ್ ಕಟ್ಟಿರೋ ಕಥೆಯನ್ನ ನಂಬುದವರಿದಾರಲ್ಲ, ಸರ್ವನಾಶ ನಂಬುದವರು ಮಾತ್ರ ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಸರ್ವನಾಶ ಅಂದ್ರೆ ಅವ್ರು ಸರ್ವನಾಶ ಆಗೋಗ್ತಾರೆ ಅಂತಲ್ಲ, ಮೂರ್ಖರು.
ಮೂರ್ಖರು ಅಂತ.
ನಿಮ್ಮ ಬುದ್ಧಿವಂತಿಕೆಯನ್ನ, ನಿಮ್ಮ ಏನೋ ಹೇಳ್ತಾರಲ್ಲ, ನಿಮ್ಮ ಬುದ್ಧಿವಂತಿಕೆ ಆಗಿರ್ಬೋದು, ನಿಮ್ಮ ಮನಸ್ಸನ್ನ, ನಿಮ್ಮ ಹೃದಯವನ್ನ ಎಲ್ಲವನ್ನೂ ಕೂಡ ಅವರ ಮಾತನ್ನ ನಂಬಿ ಸರ್ವನಾಶ ಮಾಡ್ಕೊಂಡ್ಬಿಟ್ಟಿದ್ದೀರಾ. ಈಗ ಸುಜಾತಾ ಭಟ್ ಎಸ್ಕೇಪ್, ನಾಪತ್ತೆ ಇಲ್ಲ. SIT ಈಗ ಈ ಪ್ರಕರಣವನ್ನ ತನಿಖೆಗೆ ಎತ್ಕೊಂಡಿದೆ. ವಾಸಂತಿ ಫೋಟೋವನ್ನ ತೋರಿಸ್ಬಿಟ್ಟು, ವಾಸಂತಿಗೆ ಫೋಟೋಕ್ಕೆ ಒಂದು ಹಣೆಗೊಂದು ಬೊಟ್ಟ ಇಟ್ಬಿಟ್ಟು ಎಲ್ರಿಗೂ ನಾಮ ಹಾಕಿದ್ರು ಸುಜಾತಾ ಭಟ್. ಎಲ್ರಿಗೂ ನಾಮ ಹಾಕ್ಬಿಟ್ರು, ಒಂದು ಬೊಟ್ಟಿಟ್ಟು ಸುಜಾತಾ ಭಟ್ ಅಂತ, ಅದಕ್ಕೆ ಒಂದು ಭಟ್ ಅಂತ ಹೆಸರು ಸೇರಿಸ್ಬಿಟ್ಟು ಬೊಟ್ಟಿಟ್ಬಿಟ್ಟು ಎಲ್ರಿಗೂ ಇಟ್ಬಿಟ್ರು. ಈಗ ಎಲ್ಲಿ ಸುಜಾತಾ ಭಟ್? ನಾಪತ್ತೆ, ಕಾಣ್ತಾ ಇಲ್ಲ.
ತನಿಖೆಗೆ ಬರ್ಬೇಕಲ್ವಾ?
ಬರಬೇಕು. ವಾಸಂತಿ ಬದುಕಿರುವ ಬಗ್ಗೆ ಸುಜಾತಾ ಭಟ್ ಹೇಳಿದ್ರು. ಓಕೆ, ವಾಸಂತಿ ಈಗ ವಾಸಂತಿ ಅಂತ ಆಯ್ತು. ಆಮೇಲೆ ಅನನ್ಯ ಭಟ್ ಅಲ್ಲ, ಈ ಫೋಟೋದಲ್ಲಿರೋದು ವಾಸಂತಿ, ಅವಳು ಬದುಕಿಲ್ಲ ಅಂತ ಹೇಳಿ ಅವರ ಬ್ರದರ್ ವಿಜಯ್ ಅವರು ಅದು ಸಮೀರ್ ಇಟ್ಟಿದ್ದಂತೆ ಬೊಟ್ಟು ಅಲ್ಲ, ಸಮೀರ್ ಇಟ್ಟಿದ್ದಂತೆ ಡೌಟ್ ಬರಬಾರ್ದು ಅಂತ ಸೈಡಲ್ಲಿ ಅಂದ್ರೆ ಒಂಚೂರು ಆ ಕಡೆ ಕೆಳ್ಕೊಂಡು ಹೋಗ್ಬಿಟ್ಟಿದೆ, ಫೋಟೋ ತಗೋಬೇಕಾದ್ರೆ ಆ ಕಡೆ ಕೆಳ್ಕೊಂಡು ಹೋಗ್ಬಿಟ್ರೆ ಒಂದ್ ಸ್ವಲ್ಪ.
ಆ ಬೊಟ್ಟು ಇಟ್ಟಿದ್ದಾರೆ, ಅದು ನೀಟಾಗೂ ಇಟ್ಟು ಇಲ್ಲ, ಸೈಡಲ್ಲಿ ಇಟ್ಟಿದ್ದಾರೆ.
ಈಗ ನಿಮಗೆ 10 ಅಂತಂದ್ರೆ ಯಾರು ನಂಬಲ್ಲ, 13 ಅಂದ್ರೆ ನಂಬ್ತಾರೆ.
1999 ಅಂದ್ರೆ ಅದು 2000 ಆಗಲ್ಲ. 1999 ಅಂದ್ರೆ ಬರೀ 1000 ರೂಪಾಯಿ ಇದು ಬೆಲೆ ಅಂತ ಅನ್ಕೋತಾರೆ ಜನ. ಹಂಗೆ ಸೈಡಿಗೆ ಮಧ್ಯಕ್ಕೆ ಇಟ್ಬಿಟ್ರೆ ನಂಬಲ್ಲ, ಕರೆಕ್ಟಾಗಿ ಸೈಡಿಗೆ ಇಟ್ಬಿಟ್ರೆ ಜನ ನಂಬ್ತಾರೆ ಅಂತ. ಇದೆಲ್ಲ ಮಟ್ಟಣ್ಣನ ಪ್ಲಾನ್ ಅಂತ ಹೇಳಲಾಗಿದೆ. ಸೊ ಹಿಂಗಾಗಿ ಸುಜಾತ ಭಟ್ ಈಗ ಇಲ್ಲ, ಮುನ್ನೆಲೆಗೆ ಪ್ರಕರಣ ಬಂದಿದೆ, ಆದ್ರೆ ಸುಜಾತ ಭಟ್ ಮುನ್ನೆಲೆಗಿಲ್ಲ, ಎಲ್ಲೋದ್ರೂ ಕಾಣ್ತಾ ಇಲ್ಲ. ಸೊ ವಾಸಂತಿ ಫೋಟೋವನ್ನ ತೋರಿಸಿದ್ರು, ವಾಸಂತಿ ಬದುಕಿಲ್ಲ ಅಂತ ಬ್ರದರ್ ವಿಜಯ್ ಹೇಳಿದ್ರು. ಆದ್ರೆ ಬದುಕಿದ್ದಾರೆ ವಾಸಂತಿ ಅಂತ ಹೇಳಿ ಸುಜಾತ ಭಟ್ SIT ಹತ್ರ ಹೇಳಿದ್ರು, ಇಲ್ಲ ಇಲ್ಲ ವಾಸಂತಿ ಬದುಕಿದ್ದಾರೆ, ಅವಳನ್ನ ಬಚ್ಚಿಟ್ಟಿದ್ದಾರೆ ಅಂತ.